ಏನೈತಿ ಜೀವನದಾಗ? ಏನಿಲ್ಲ, ಎಲ್ಲ ಶೂನ್ಯ ಶೂನ್ಯ ಶೂನ್ಯ. ಏನಿಲ್ಲ ಜೀವನ, ಖಾಲಿ ಖಾಲಿ, ಎಲ್ಲ ಖಾಲಿಲೇ ಹುಡುಗಲೇ. ಎಲ್ಲ ಏನೈತಿ ಜೀವನ?
ಏ ಏನಾಗತ್ತಲ್ಲ ಏ ನಿನಗ?
ಏನೈತಿ ಜೀವನದಾಗ? ಏನಿಲ್ಲ. ನೋಡಿಲ್ಲ ಉಪೇಂದ್ರ ಪಿಕ್ಚರ್ ನೋಡಿಲ್ಲ, UI ನೋಡಿಲ್ಲ, ಏನಿಲ್ಲ ಇದ್ರಾಗ ಈ ಜೀವನದಾಗ ಎಲ್ಲ ಶೂನ್ಯ ಶೂನ್ಯ.
ಏ
ತಗೋ, ಈ ಗ್ಲಾಸ್ ಬೇಕಾ? ಈ ಚಾಳಸ್ ಬೇಕಾ? ಈ ಇದು ಬೇಕಾ? ವಾಚ್ ತೋ, ಈ ಇರ್ಬಿ.
ಏನು ಬೇಡ ಲೇಪ್ಪ, ಹಿಂಗ್ಯಾಕ ನಾಯಿಗತ್ತೆ ಮಾಡತ್ತೀರಿ?
ನಾನ್ ಸಣ್ಣ ಬೇಕನ?
ಏ
ಏನ್ ಬೇಕಲ್ಲ ನಿನ್ಗೆ? ಏನಿಲ್ಲ ಈ ಜೀವನದಾಗ, ಏನಿಲ್ಲ, ಎಲ್ಲ ಶೂನ್ಯ ಶೂನ್ಯ.
ಏ ಅಲ್ಲಿ ಕೆಲಸಕ್ಕೆ ಹೋಗೋಣ ಬಾರಲ್ಲ ಏಪ್ಪ.
ಏ ಮಗಲ ಮಗನ, ಯಾ ಕೆಲಸ? ದುಡ್ದು ಯಾವ ಉದ್ದಾರ ಆಗ್ಯಾನ?
ಏ ಮಂಗ್ಯಾನಕ್ಕೆ.
ಆರಾಮ್ ಅಡ್ಡಾಡ್ಬೇಕು, ಆರಾಮ್ ಎಂಜಾಯ್ ಮಾಡ್ಬೇಕಲ್ಲೇ ಮಗನ. ದುಡಿತಾನಂತ ಕೊಟ್ಲಿಲ್ಲ ಕ್ಯೂ ಮಟ್ಟಿಗೆ ಹೊಕ್ಕ.
ಏ
ಏನೈತ್ಲೆ ಈ ಜೀವನದಾಗ? ಏನಿಲ್ಲ. ತಗೋ ಈ ಮಾಲಿ ತಗೋ, ಈ ಮಾಲಿ ಎಲ್ಲ ಹಾಕೊಂಡ್ಬಿಡಿ ನೀ. ಓ
ಏ
ಏನಿಲ್ಲ ಈ ಜೀವನದಾಗ. ತೋ ಎಲ್ಲ ಮಾಲಿ ಹಾಕೋ. ಏನಿಲ್ಲ. ಈ ವಾಚ್ ಬೇಕನ, ಈ ಚಾಯ್ಸ್ ಬೇಕನ, ಎಲ್ಲ ಒಯ್ದು ಬಿಡು. ಏನಿಲ್ಲ, ಎಲ್ಲ ಶೂನ್ಯಲೇ, ಎಲ್ಲ ಬಾಳು ಬದುಕು ಶೂನ್ಯ.
ಹಂಗ್ಯಾಕ್ ಮಾಡಂತ್ರಿ ಮಂಗ್ಯಾನಕತೆ? ಏ ಓ ಏ ಯಾವ ಅವನಿ ಮಾಲಿ ಪಾ.
ಸೊಳೆ ಮಗನ ಹೋಗಿ ನಡೆ ಮಗನ. ಏನೈತೆ ಜೀವನ ಮಗನ?
ಏ ಮಳೆ ಮಂಗ್ಯಾನ ಕೇಳು ಏನಲ್ಲ.
ಏನೈತಿ? ದುಡಿತಾನಂತ ಮಗ ನಡೆ.
ಏ
ಕಲಿಕೆ, ಕಲಿಯುಗದ ಕಲಿಕೆ ಭಗವಾನ್ ವಾನ್ ವಾನ್. ಏಯ್ ಉಪ್ಪಿ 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 ಯುವ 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 ನೋಡ್ತೀನಿ ನೋಡ್ತೀನಿ, ದುಡಿತಾರಂತ ಮಗ. ದುಡಿತಾರಕ್ಕೆ ನಡಿ ನಡಿ ಹೋಗ್ ನಡಿ.
ಏ ನಿಮ್ ಮನುಷ್ಯ ಅಲ್ಲಲ್ಲ ನೀನೆ.
ಏ ಏ ಯಾರು ದುಡ್ಡು ದುಡ್ತಾರ? ಏನ್ ಮಾಡಿ ನೀ ಏನ್ ಮಾಡಿ ಏನ್ ಕಳಿಸಿ ಏನ್ ಉದ್ಧಾರ ಮಾಡಿ ನಡಿ. ಬ್ಯಾಡ, ಇದೆಲ್ಲ ಶೂನ್ಯ, ಈ ಲೋಕನೇ ಶೂನ್ಯ.
ತಲೆ ಕೆಟ್ಟದಪ್ಪ ಇವ್ನು, ಗ್ಯಾರಂಟಿ ತಲೆ ಕೆಟ್ಟದ ಒಂದು
ಪರ್ಶಾನ.
ಅಲ್ವಾ? ಪರಶ ಅಂದ್ಬಿಡು, ಮತ್ತೆ ಮ್ಯಾಗ ಅಣ್ಣ ಯಾಕಂತಿದಿ?
ಇಲ್ಲ, ನೀ ನಮ್ಮ ಅಣ್ಣ ಅಲ್ಲ, ಅದಕ್ಕ ಅಣ್ಣ ಪರ್ಶಾನ ಅಂದನ.
ಹ್ಮ್ ಹೇಳುವ ತಂಗಿ, ಏನಾತ್ವ?
ಅಣ್ಣ ಏನಂದ್ರ ಒಂದ್ ಮಾತ್ ಹೇಳಿ, ಒಂದ ಮಾತ್ ಹೇಳ್ತೇನೆ ನೋಡ.
ಹಾ ಹೇಳುವ ಹೇಳುವ.
ಆ ಉಪ್ಪಿ ಅದಾನಲ್ಲ
ಹ್ಮ್ ಹ್ಮ್ ಅವ ಮೊನ್ನೆ ತಿರ್ಗಾ ಅಂತಲ್ವ ನನ್ ದೋಸ್ತವ.
ನಿನ್ ದೋಸ್ತ.
ಹಾ
ಅಯ್ಯ, ನಂಗ ಇನ್ನೂ ಚಲೋ ಆತಲ್ ದೋಸ್ತ ಅಂದ್ರ.
ಯಾಕೆ ಬಿ?
ಅಣ್ಣ, ನಾನ್ ಅವಂಗ ಲವ್ ಮಾಡಾಕತ್ತೀನಿ.
ತಂಗಿ, ನಾ ಹೋಗಿ ಬರ್ತನವಾ ಇನ್ನ.
ಹಿಂಗ್ಯಾಕು ಅಣ್ಣ ತೊಳಗ್ ಕುಂತಿಯಲ್ಲ, ನಾವೇನು ಹೇಳ್ಬಾರ್ದು ಹೇಳಿದ್ನ.
ಯವ್ವ, ನಿನ್ನ ಕಾಲ್ ಬೀಳ್ತಾನೆ ಬಿ, ನನ್ನ ಬದುಕಾಕ್ ಬಿಡ್ಬೆ ಯವ್ವ. ಗೌಡ್ರು ನನ್ನ ಕಚ್ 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 ಕಡಿತಾರ ಮೊದಲೇ. ಏ ತಡಿಲಿಯಪ್ಪ, ನಿನ್ನ ಆಮೇಲೆ ನೋಡ್ತೇನೆ ತಡಿ.
ಅಯ್ಯ ಅಣ್ಣ, ನಮ್ಮ ಅಪ್ಪಾಜಿಗ್ ಹೇಳ್ಬೇಡ, ನಂಗ್ ಗೊತ್ತಿಲ್ಲ ನೋಡ, ನಾ ಅವಂಗ್ ಲವ್ ಮಾಡತ್ತೀನಿ.
ಅಲ್ಲಿ ಬೇ, ನಾ ನಿಮ್ಮಿಬ್ಬರಿಗೆ ಸೇರ್ಸಿ ನಂದು ಗೊತ್ತಾದ್ರ ನನ್ನ ಕಚ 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 ಕಡದ್ ಹುಬ್ಬಳ್ಳಿ ಕೈಮಾ ಮಟನ್ ಮಾಡಿ ಕಳಸಾನ ಗೌಡ. ಯವ್ವ, ನಿಮ್ಮ ಅಪ್ಪ ಸರಿ ಅದ, ನಿನ್ ಗೊತ್ತೈತಿಲ್ಲ ಬೇ ಯವ್ವ. ನಾವ್ ಅಲ್ವಾ ಯವ್ವ.
ಅಯ್ಯ ಅಣ್ಣ, ನಾ ಆತು ಬಿಡ್ತೇನೆ ನೋಡ್ ಮತ್ತೀಗ. ಇಲ್ಲಿ ನೋಡು, ನಾ ಹೇಳತ್ತೀನಿ ಕೇಳು. ನೀ ಎದ್ದೇಳ ಮ್ಯಾಗ, ಅದ್ ನೋಡ ತಿಕ್ ಅನ್ನಕತೈತ್ ಒಂದ ಸಮನ ತಿಕ್ ಅದಕ್ಕ.
ನಾ ಏನ್ ಮಾಡ್ಲಿ ಈಗ? ಈ ಕಡೆ ನೋಡಿದ್ರ ಈದ್ ಬಡ್ಕೊಂತೈತಿ, ಆ ಕಡೆ ನೋಡಿದ್ರ ಗೌಡ ನನಗ್ ಕಡ್ದ ಬಿಡ್ತಾನ ಯಪ್ಪ. ಆ ತೋರ್ವ, ನಾ ನೋಡ್ತೆ, ಏ ಹೇಳ್ತೇನ್ ತೋರ್ವ.
ನೀ ಹೇಳ್ತಿ, ಉಪ್ಪಿಗೆ ಹೇಳ್ತಿ, ನನ್ ಮುದ್ದು ಅಣ್ಣ.
ಹೇಳ್ತೇನ್ ತೋರ್ವ ಕರ್ಮತ್. ಏನು ಬಂತು ರಾಮ ಅದಾಳೋ ಇಲ್ಲೋ ಈಕಿ, ಏನ್ ಮಾಡ್ತಾಳೋ ಏನೋಪ್ಪ ಆಕಿ ಅಕ್ಕ. ಈ ಗೌಡ್ರೊಂದು ಹೇಳ್ಯಾರು ಏನು ಹೊಡ್ತ ತಿನ್ನೋದಕ್ಕೈತು, ಬೇಸ್ಬೋದಕ್ಕೈತು. ಯಾಕ ಶಕುಂತಲಕ್ಕ, ಯಾಕ ಶಕುಂತಲಕ್ಕ ಬೇ ಇಲ್ವಾ, ಒಂದಿಟ್ಟ ಮಾತಾಡೋದಿತ್ವಾ?
ಏನ ನನ್ನಂತೆ ಎಂತ ಮಾತ್ ನಿಂದ?
ಇಲ್ಲ, ಒಂದಿಟ್ಟ ಮಾತಾಡೋದಿತ್ತು, ಒಂದಿಟ್ಟು ಒಳಗ್ ಕರಿಯಿಲ್ಲ, ಹಂಗ್ಯಾಕ್ ಮಾಡ್ತಿ ಯಾಕ?
ಒಳಗೇನ್ ಕೆಲಸ ಇಲ್ಲ, ಇಲ್ಲೇ ಹೇಳಪ್ಪ. ಏನ್ ದೊಗತಿ ಹೊರಗ್ ಬರ್ತಾನೆ ಬೇಕಾರ. ಏನ?
ಹಿಂಗಂತೀಯ? ಇಲ್ಲಿ ಮಂದಿ ಅದು ಅದಾರಕ್ಕ, ಒಂದಿಟ್ಟು ಒಳಗ್ ಮಾತಾಡಿದ್ರ ಚಲೋ.
ಇಲ್ ಬಾ, ಇಚ್ರೆ ಕುಂತ ಬಗಳು ಬಾ, ಏನಂತೆ?
ಹಿಂಗಂತೀಯ? ಅಲ್ಲ, ಒಂದಿಟ್ಟು ಭಯಾನ ಐತೆ ಯಾಕ? ಅದು ಬಾಜು ಕುಂತ್ರ ಏನೋ ಹೊರಗಿಡ್ದಿ ಅಂತ.
ಇಲ್ ತಗೋ ಬಾ ಇಲ್ಲೇ. ಅಷ್ಟೇ ಯಾಕೆ ನಾಚತ್ತಿ? ಏನ್ ಅನ್ನೋದು ಹೇಳೋ ಮಾರಯ್ಯ.
ಯಾಕ ನಂಗೆ ಹೆಂಗ್ ಹೇಳ್ಬೇಕು ಅನ್ನೋದು ಗೊತ್ತಾಗೋಲ್ವಾ.
ಹಾ, ಅದ ಬಾಯಿಲೆಲ್ಲ ಹೇಳ, ಹೆಂಗ್ ಹೇಳ್ಬೇಕಂದ್ರ?
ಹೊಡಿಬಾರ್ದು ನೋಡ,
ಯಾಕ ಹೊಡಿಯುವಂತದ್ ಏನ್ ಮಾಡಿದಿ? ಹೊಡಿಯುವಂತ ತಪ್ಪ್ಯಾರ ಏನೈತೆ?
ಬೈಬಾರ್ದು ನೋಡ.
ಅಯ್ಯ, ನಿನ್ನ ಮೂತ್ ಮನ್ನ ಆಗ್ಲಿ, ನಿನ್ ಚಂದ ಮಾಡ್ಲಿ, ನಿಂಗ್ ಬರ್ಬಾರ್ದ್ ಬರ್ಲಿ, ನಿಂಗ್ ಆಗ್ಬಾರ್ದಾಗ್ಲಿ, ಏನ್ ಅನ್ನೋದು ಹೇಳ. ಮುಂದ್ ಬೈದು ಬಿಡುದು ನಾ ಡಿಸೈಡ್ ಮಾಡ್ತೇನೆ.
ಈಗ ಇಷ್ಟು ಭಯ ಅಂತ ಹೇಳಿದ ಮ್ಯಾಗ ಏನು ಮಾಡ್ಬೋದು ಯಪ್ಪ. ಈಗ ಭಯಬೇಡವಾ ಹೇಳ.
ಮುಂದಿಂದ ಹೇಳ, ಮತ್ ಸುಳ್ಳ ಮತ್ ಗುದ್ದಿನ ಹೊಟ್ಯಾಗಿರು ಕಳ್ಳೆಲ್ಲ ಹೊರಗ್ ಬರ್ಬೇಕ್ ನೋಡ.
ಗೌಡ್ರ.
ಯಾಕ ಗೌಡ್ ಹೋದ್ಮ್ಯಾಲ?
ಏ ಹಂಗಲ್ವಿ,
ಮತ್ ಗೌಡ್ರ ಅಂದ್ಯಲ್ಲ,
ನಮ್ಮ ಗೌಡ್ರ
ಅದ ಗೊತ್ತೈತಿ. ಮುಂದಿಂದ ಬೊಗಳ.
ನಿನ್ ಮ್ಯಾಗ ಮನಸ್ಸು ಮಾಡ್ಯಾರಂತ.
ಅಯ್ಯೋ ನಿನ್ ಚಂದ ಮಾಡ್ಲಿ, ನಿಂಗ್ ಬರ್ಬಾರ್ದ್ ಬರ್ಲಿ, ನಿಂಗ್ ಆಗ್ಬಾರ್ದ್ ಆಗ್ಲಿ, ಏನು ಕೈಯ ಸಿಗತ್ ನಿಂಗ್ ಹೋಗ್ಬಾರ್ದು ಹೋಗ್ಲಿ, ನಿನ್ನ ಬಾಯಿ ಸೇದ್ಲಿ, ನಿನ್ನ ಕಣ್ಣು ಸೇದ್ಲಿ, ನಿನ್ನ ಮೂಗು ಸೇದ್ಲಿ, ನಿನಗೆ ಹೊಟ್ಟಿಗೆ ನೀ ತಿಂತಿ ಸಗಣಿ ಹೆಂಗ ಏನೋ ಗೊತ್ತಾಗಂಗಿಲ್ಲ. ಮದುವೆ ಆಗೈತೆ ಓ ನಂದ ನೀನ್ ಕರಿಮೋತಿ ನೋಡ ಹಂದಿ ಅಂತವ ಸಣ್ಣದೊಂದು ಪಾಂಡ್ರು ಕುಂದಿರ್ಸಂಗ ಆಗೈತೆ. ನಿನ್ ಹಲ್ಲು ಬೆಳ್ಳಿ ನಿನ್ನು.
ಏನ್ ಚಂದ ಜಾಡಿಸ್ತೀರಿ ನೀವು.
ಎಲ್ಲಕ್ಕಿ ಬಾಯ್ಲೆ, ಎಲ್ಲಕ್ಕಿ ಬಾಯ್ಲೆ. ಇದ್ರ ಅದ ಸರಗ್ ಹರ್ಲಿ, ಇದ್ರ ಚಂದ ಮಾಡ್ಲಿ, ಇದಕ್ಕೆ ಏನ್ ಬಂದಿತ್ತು ನೋಡ. ನನ್ನ ಬಂದ್ ಕೇಳತೆ, ಇದ್ರ ಸರಗ್ ಹರ್ಲಿ, ಇದ್ರ ಬರ್ಲಿ ಇನ್ನೊಂದ್ಸಲ ನೋಡಕ್ಕೆ. ಅದ್ರ ಕರಿಮೋತಿ ನೋಡಿದ್ರ, ಹೊಟ್ಟಿ ನೋಡಿದ್ರದ, ಇದ್ರ ಕಣ್ಣು ನೋಡಿದ್ರು ಕಸಬರ್ಗಿ ಬರ್ಲಿ ನೋಡಕ್ಕೆ ಇದ್ರ ಮಾಡ್ತಾನೆ ಬರಬ್ಬರ್.
ತಂಗಿ, ನಾ ಹೋಗಿ ಬರ್ತನವಾ ಇನ್ನ.
ಏನಿಲ್ಲ ಈ ಜೀವನದಾಗ ಏನೈತಿ ನೋಡು. ಈ ಮೂಕ ಪ್ರಾಣಿಗಳು, ಕುರಿ ಮರಿಗಳು ಮನುಷ್ಯರಿಗಿಂತ ಇವ ಶ್ರೇಷ್ಠ. ಇವಕ್ಕೇನು ಗೊತ್ತಾಗಲ್ಲ, ಆದ್ರೂ ಮೂಕ ಪ್ರಾಣಿನ ಶ್ರೇಷ್ಠ. ಈ ಮನುಷ್ಯನ ನಂಬಾರ್ದು. ಥೂ ಥೂ ಥೂ. ಯಾ ಏನಿಲ್ಲ. ರಾಮ್ ಸಪ್ತಿನ ತಾವ್ ನೋಡಿದ್ಲ. ಹೌದು, ದುಡಿಬೇಕಂತ ಹುಚ್ಚೊಳೆ ಮಗ. ನನಗ್ ದುಡಿ ನನಗ್ ದುಡಿ ಅಂತ ಹೇಳ್ಕೊಡ್ತಾನ. ಇಲ್ಲ, ನೋ ವೇ. ನಾ ಯಾಕೆ ದುಡಿಲಿ? ನಾ ದುಡಿಯಕ್ ಆಗುದಿಲ್ಲ. ನಾ ಹಿಂಗ ಇರವ. ಯಾಕಂದ್ರೆ ಇದೆಲ್ಲ UI ಮಹಿಮೆ, UI ಮಹಿಮೆ ಇದು. ನೋಡು, ಹಿಂಗೈತಿ ಜೀವನ. ಏನು ತಲೆ ಕೆಡ್ಸ್ಕೊಬೇಡ ದೋಸ್ತ. ನೀನಾದ್ರೂ ಅಷ್ಟ ಹಿಂಗಿರು, ಆರಾಮ್ ಎಂಜಾಯ್ ಜೀವನದಾಗ. ಕಲಿಕೆ, ಕಲಿಯುಗ, ಕಲಿಯುಗ, ಕಲಿಕೆ.
ಮತ್ ಇಲ್ಲಿ ಕುಂತಾನ ಮಂಗ್ಯಾನ ಮಗ ಇವ. ಓ ಏನೈತಿ ಏನೈತಿ ಅನ್ಕೊಂಡ್ ಕುಂತ ಬಿಟ್ಟಾನಪ್ಪ ಇವ.
ಮನುಷ್ಯ ಅಂತ ತಿಳ್ಕೊಬೇಕು.
ಹೇ ಏನ್ ಮನುಷ್ಯ ಅದ ನೀವ ಏನ್ದಾನ?
ಏನಿಲ್ಲ, ಕಲ್ಕಿ, ಕಲಿಯುಗ, ಕಲಿಯುಗ, ಏನಿಲ್ಲ ಅಕ್ಷರ.
Yeah.
ಏ ಮಗನ, ಮತ್ ಬಂದಿ ಮತ್ ಬಂದಿ.
ಏನಲ್ಲಿ ಎಲ್ಲೇ ಕುಂದ್ರಾತಿರಿ?
ನನ್ ಲೋಕನ ಬೇರೆ ಐತಿ, ನನ್ನ ಶೂನ್ಯ ಇದು ಎಲ್ಲ ಲೋಕನ ಬೇರೆ ಐತಿ. ಬಾ, ಬಂದೆಲ್ಲ ಬಾ. ಸಪ್ ತಿಂತಿ, ಸಪ್ ತಿನ್ನು. ಸಪ್ಪಿನಂತ ಶ್ರೇಷ್ಠವಾದ ಯಾವ್ದಿಲ್ಲ. ಕಾಯಿಪಲ್ಲೆ ತಿಂದೇ ಮಾಡ್ತಿಲ್ಲ. ಏ ಹುಸ್ಸೊಳಕೆ, ಲೇ ಹುಸ್ಸೊಳಕೆ, ಲೇ ಹುಸ್ಸೊಳಕೆ. ಸಪ್ ತಿನ್ನು. ಏನಿಲ್ಲ. ಎದಕ್ ಬಂದಿ ಮತ್ತೆ ಜಗತ್ ನೋಡು.
ಏನ್ ಮಾಡ್ಬೇಕ ಬಿಡ್ಲಿ, ಯಾಕಂದ್ರೆ ಹಗಲ ಹಚ್ಚಲಿ ನನ್ನ ಮಾತು ಕೇಳಲಿ.
ಏ ಏನ್ಲೇ, ನನಗೇನು ಹೇಳ್ಬೇಡ. ನಾ ಏನು ಮಾಡಂಗಿಲ್ಲ. ನಾ ಯಾಕೆ ಕೆಲ್ಸಕ್ಕೆ ಬರ್ಲಿಲ್ಲ ಮಗನ? ನನಗ್ ದುಡಿ ಅಂತ ಹೇಳ್ತಿ, ಆಗುದಿಲ್ಲೇ. ಈ ಜಗತ್ನಾಗ ಏನಿಲ್ಲ, ದುಡ್ದು ಏನ್ ಮಾಡ್ತಿ?
ಐತ್ಲಿ ಐತಿ, ಇದ್ದಿದ್ದಕ್ಕೆ ಹೇಳತ್ತಲ್ಲಿ
ಏನೈತಿ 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 ಏನೈತಿ?
ಹೊಡಿಗಿಡಿತೇನಲ್ಲಿ.
ಥೂ, ಈ ಜಗತ್ತ ಅಸಹ್ಯ. ಏನಿಲ್ಲ.
ಮತ್ ಜಗತ್ನ್ಯಾಗ ಯಾಕೆ ಹುಟ್ಟಿಲಿ ಅಪ್ಪ? ಆ ಕಡೆ
ಅದು ನನ್ ತಪ್ಪಲ್ಲ, ಅದ್ ದೇವ್ರ ತಪ್ಪು, ಅದ್ ದೇವ್ರ ತಪ್ಪು, ಅದ್ ದೇವ್ರ ತಪ್ಪು.
ತೋ ತೋ ನೀನ್ ಹುಟ್ಸಿದ್ ದೇವ್ರ ತಪ್ಪ.
ಹಾ, ಎಲ್ಲ ಅವ್ರ ತಪ್ಪು. ನಾ ಏನ್ ಮಾಡ್ಲಿ?
ಕರ್ರ ಕರ್ರ ಮಾಡ ಅಲ್ಲಿ.
ಹಾ
ಲೇ ದೋಸ್ತ, ಒಂದ್ ಮಿನಿಟ್ ನನ್ನ ಮಾತು, ಒಂದ್ ಮಿನಿಟ್ ಲೇ.
ಹ್ಮ್ ಹೇಳು, ಹೇಳಲೇ ಮಗನ, ಹೇಳು.
ನಮ್ಮ ಗೌಡ್ರ ಮಗಳ ನಿಂಗೆ ಲವ್ ಮಾಡ ಅಂತ ಅಂತಲೇ ನನಗೆ ಸುದ್ದಿ ಹೇಳ್ಯಾಳ. ಅದಕ್ಕೆ ನಿನಗೆ ನಮ್ಮ ಗೌಡರ ಮಗಳು ನಿನ್ನನ್ನು ಪ್ರೀತಿಸುತ್ತಿದ್ದಾಳೆ ಕಂದ.
ಏನೇನ ಇನ್ನ ಮೇಳ, ಇನ್ನ ಮೇಳ. ಪ್ರೀತಿ ಮಾಡಂತಾಳಂತ. ಏ ನಿನ್ನ ಅಪ್ಪನ ಮೊದ್ಲ ಹೇಳ್ಬೇಕ್ ಬ್ಯಾಡ್ಲೆ ನೀನ್ ನನಗ.
ಮೂಲಿ
ಹುಚ್ಚಡ್ಸಿಕೆ ಇದ್ದಂಗದಿ ಲೇಪಾ. ಈ ಆಕಾರನು ನೋಡ್ ನನ್ ಮೆಚ್ಚಾಳ ಅಂತಂದ್ರ ಆಕೆ ಯಾಕ ತ್ರಿಪುರ ಸುಂದರಿನ ಇರ್ಬೇಕಲೆ.
ಏಕದು ಹೇ ಚಂದ
ಈ ಬ್ಯಾಡ್ಲೆ, ಈ ಎಸ ನೀ ಹಾಕೊಲಿ, ನಿಂಗ್ ಚಂದ ಕಾಂತ ನೋಡ್ಲಿ. ತೋಲಿ ಇವನ್ ಹಾಕೊಲಿ, ನಿಂಗ್ ಚಂದ ಕಾಂತ ನೋಡ್.
ಎಲ್ಲ ಮಗ ನಮ್ಮ ಒಂದಕ್ಕ ಚೇಂಜ್ ಆಗಿಬಿಟ್ಟೆ ಅಲ್ಲಿ.
ಇಲ್ಲಿ ಇವ್ ಹಂಗ ಇವ್ ಏನ್ ಆಕಾರ ಇದೇನ್ ಹಾಕೊಂಡ್ ಇದ್ ಮಾಡಿರ ಮಾಡೋದೇನೈತ್ ನಾವು? ನೋಡ್ ನಿನಗ್ ಹಾಕೊಂಡ್ ನಿಂಗ್ ಚಂದ ಕಾಂತಾವ್ ನೋಡ್ ಇವೆಲ್ಲ.
ಬೇಡ ಹೋಲಿಯಪ್ಪ, ನನಗೂ ಬೇಡ ನಿನಗೂ ಬೇಡ.
ಹಾ
ಸುಮ್ಮನ ದುಡಿ ಅಲ್ಲಿ ಕೆಲ್ಸಕ್ಕೆ ಹಸ್ತ ನಿನಗ.
ಹಾ
ಅಲ್ಲೇ ಲೈನ್ ಹೊಡ್ಕೊಂತ
ಮಗನ ಸುಳ್ಳು ಹೇಳಾಕ್ ಕುಂತಿ ಮತ್ ಕಿವ್ ಮಡ್ಡಿ ತಪಸ್ತಾನ ನಿಂದ ಮತ್ತ.
ಗೌಡ್ರದು 280 ಎಕರೆ ಹೊಲ ಐತ್ಲಿ, ಗಂಡು ಮಕ್ಕಳಿಲ್ಲ.
ಹೌದಾ? ಈಕೆ ನನ್ನ ದೇವ್ರಾಣಿ ಲವ್ ಮಾಡಂತ ಹೇಳೆ ಮತ್ತ. ನೀ ಏನ್ ಲೇಪ ನೀ ಕರೆ ಅಂದ್ರು
ಎಲ್ಲ ಐಡಿಯಾ ಮಾಡೋ ಈ ಗೌಡ್ರು.
ನೀ ಮತ್ತೆ ಎಲ್ಲಾರ ಹಿಂಗ ಉಬ್ಬಿಸಿ ಏನ ಮಾಡ್ತಾರಲ್ಲ ಹಂಗ ಮಾಡಿ.
ನನ್ನ ನಿನ್ ದೋಸ್ತಿ ಈಗ ಐತಲ್ಲಿ, ನೀ ಈಗ UI picture ನೋಡಿ ಹುಚ್ಚಾಗಿ ಮಗ
ಆಯ್ತು. ಹಾ ಮತ್ತ ಕರೆ ಅಂದ್ರು ಲವ್ ಮಾಡತ್ತಾಳಿಲ್ಲ ನನ್ನ.
ಫುಲ್ಲು ಲವ್ ಮಾಡ ಅಂತ ಹೇಳಿ
ಹಾ ಏನ್ ಮಾಡೋನ್ ಹೇಳ, ನಾನು ಅಲ್ಲಿ ಕೆಲ್ಸಕ್ಕೆ ಕರ್ಕೊಂಡೋಗಿ ಏನಾರ ಮಾಡ್ಬಿಡು. ಅಕ್ಕಿನ ಏನು ಇಸ್ಕೊಂಡ್ಬಿಡ್ತಾನ್ಲೇ ಹಂಗಾದ್ರ.
ಪಟಾಯಿಸೋದಲ್ಲಿ. ಈಗ ಸದ್ಯ ಹೇಳ್ಯಾಳ ನನಗ, ನಿನ್ನ ಲವ್ ಮಾಡಾಕಂತಾಳ ಅಂತ.
ಏನಂತ
ಜಾಡ್ಸ.
ಯಾರಪ್ಪ ಇವನ್ನೆಲ್ಲ ತೆಗೆದು ಹೋಗ್ತೀನಿ ಸರಿಲೆ ಮೊದಲು ನಿನ್ನ ಪಡ ನೋಡಿ ಹೇಳಿ ಬಾ.
ತೆಗದೋಗಿಲಿ ಹೋಗ ನಡಿ, ಗೌಡ್ರ ಮನೆಗೆ ಹೋಗ್ ನಡ್ಲಿ, ಕೆಲ್ಸಕ್ಕೆ ಹಸ್ತಲ್ಲ ನಿನಗ ಮಂಗ್ಯಾರ ಕೆಲ್ಲರಿ.
ಏ ಕರೆ ಅಂದ್ರು ಲವ್ ಮಾಡತ್ತಾಳ ದೋಸ್ತ ಹೇಳಲೆ.
ಬಾ ಬಾ, ಏಯ್
ಯಾಡ ಈ ಜಗತ್ತು ಒಳ್ಳೇದೈತಿ. ನಾ ಹಂಗ ಅಂದೆ, ನಾ ಹಂಗ ಅಂದೆ. ಎಲ್ಲಾ ಚಲೋ ಐತಿ ಇದ. ತಗೊಂಡ್ ಮನಿಗೆ ಒಯ್ದ್ ಬಿಡು ನೀವು, ಇನ್ನಿನ ಹಾಕೋಟ ನಿಮ್ ಮನ್ಯಾಗ.
ಬೇಡ ಬಾ.
ಏ ನನಗ್ ಹೇಳ್ಬೇಕಾ ಮತ್ ನೀ ಎಲ್ಲಾರ ನೋಡ್ ಮತ್ತ ನನ್ ಕರೆ ಹೇಳ ಮತ್ತ.
ಏಯ್ ಬಾರ್ಲಿ ಹೋಗೋಣ, ಗೌಡ್ರ ಮನೆಗೆ ಹೋಗ್ ನಡ್ಲಿ.
ಆಯ್ತು, ಈ ಡ್ರೆಸ್ ಎಲ್ಲ ನಿಮ್ ಮನಿಗ್ ಒಯ್ದ್ ಬಿಡ್ಲಿ ದೋಸ್ತ ಇವನ.
ಯಪ್ಪ
ಇನ್ ಮ್ಯಾ ನಿಮ್ ಮನಿಗ್ ಒಯ್ಯಿ.
ಬಾರ್ಲಿ
ಹೋಗ ನಡಿ ನಡಿ ಹೋಗ್ ಬಾ ಬಾ.
ಬಾರ್ಲೆ.
ಎಲ್ಲ ಮಗನ ಆಗ್ಲಿ ಚಲೋ ಮಾಡೇ ಬಿಟ್ಟ ನೀ ಯುವ ಯಾಕೆ ಈ ಸಲ?
UI ಅಲ್ಲಲ್ಲಿ ಯಪ್ಪ, ಇನ್ನು ಮ್ಯಾಗ ಗೌಡ ನನಗ್ ಬರೀ ಬಾಯಿ ಬಂದಂಗ ಬೈತಿದ್ನ, ನೀ ಬಿಡಬೇಡ ಅವನ್ ಮಗಳ.
ಹಾ ಹಾ ನಾ ಮಾಡ್ತೇನೆ ಬಾ, ನೋಡುವಂತೆ ಅಂತ ಬಾ ದೋಸ್ತ, ಹೆದ್ರ ಬಾಡ ನೀ ಬಾ, ನಾ ನೋಡ್ತೇನೆ.
ಬಾ ದೋಸ್ತ, ಬಾರ್ಲಿ ಹೋಗೋಣ ಕೆಲ್ಸಕ್ಕೆ. ನಿನಗೆ ಏನಾರ ನಿನಗೆಲ್ಲ ಆಪರ್ಚುನಿಟಿ ಕೊಡ ಅಂತಾರೆ, ಮತ್ತು ಹಿಂಗ ಮಾಡ್ತೀರ ಯಪ್ಪ.
ನಡೀಲಿ ದೋಸ್ತ, ಹೋಗೇ ಬಿಡೋಣ.
ಮತ್ತೇನ್ಲೇ ಇದು ಕಿಡ್ನಿಂದ
ಪುಷ್ಪಲೇ ಪುಷ್ಪರಾಜ್ ಬಗ್ಗಂಗ ಇಲ್ಲ ಅವನು ಅವನು.
ಲೇ, ಅವನ್ ತೆಗಿಲಿ ಅವ ಇವು ಚಪ್ಪಲ್ ಹೊಡಿ ನನ್ನ.
ಯಾವ ಯಾಕ ಬಾರೆ ಮಗನ.
ಏ ಆಗಲ್ ನೋಡಿದ್ರೆ ಉಪೇಂದ್ರ ಆಗಿದ್ದಿ, ಈಗ ನೋಡಿದ್ರ ಮಚ್ಚ ಪುಷ್ಪನ ಪಿಸ್ಪಲೇ.
ಪುಷ್ಪರಾಜ್ ಲೇ, ತಗ್ಗದಲ್ಲ ಬಗ್ಗೋದಲ್ಲ.
ಏ ಅಲ್ಲಿ ಗೌಡ್ರ ಮುಂದೆ ಹಿಂಗೆಲ್ಲ ಮಾಡಬೇಡಲಿ.
ಏ ಯಾಕ ಗೌಡ ಬಾರೆ ಮಗನ, ನೀ ಕೆಲ್ಸ ಕರ್ಕೊಂಟಿ ಏನ ಮರ್ಯಾದೆ ಕೊಡಕ್ ಕರ್ಕೊಂಡ್ ಹೊಂಟಿ ನನ್ನ? ಮರ್ಯಾದೆ ಅವನ್ ಕೊಡೋದಿಲ್ಲ ನಾ. ಪುಷ್ಪರಾಜ್ ಬಗ್ಗಂಗಿಲ್ಲ.
ಲೇ ಒಂದಿಟ್ಟು ಒಳಗ್ ಹೋಗೋ ಮಟಾರ ಮರ್ಯಾದೆ ಕೊಡಲಿ.
ಒಳಗ್ ಹೋಗೋ ಮಟ
ಮೂಲಿ ಮೂಲಿ
ಅದ್ ಇರ್ಲಿ ಬಾ, ಅದ್ರ ಸಂಬಂಧ ನಾ ವಿಚಾರ ಮಾಡ್ತೇನೆ ಬಾ ನೀ ಮಗನ ಬಾಲಿ. ನಾ ಇರೋದ ಹೆಂಗ್ಲೇ ಮಗನ ಬಾ.
ಲೇ ಗೌಡ್ರು ಹೊರಗ ಕೂತಾರ್ಲಿ, ನನ್ನ ಮರ್ಯಾದೆ ಒಳಗ್ ಹೋಗೋ ಮಟಾರ ಸುಮ್ಮನೆ ಇರಲಿ.
ತೋ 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 ತೋ.
ತಗ್ಗೋದಿಲ್ಲ ಮಗನ, ನಾನು ಕೆಲ್ಸ ಕರ್ಕೊಂಟೀನಿ, ಆ ಮರ್ಯಾದೆ ಗಿರ್ಯಾದೆ ಕೊಡಕ್ ಕರ್ಕೊಂಡಿಲ್ಲ ನಾನು.
ಏ ಒಳಗ್ ಹೋಗು ಮಠ ಮರ್ಯಾದೆ ಕೊಡ್ಲಿ.
ಆಗುದಿಲ್ಲೇ ಬಾ, ಹಿಂಗನು ನಾ ಇರುದು.
ಏನ್ ಮಾಡ್ತೀನಿ ನೋಡಪ್ಪ, ದೇವ್ರ ಮಾಡ ಕೆಲ್ಸ ಕೇಳಿದ್ರಲ್ರಿ, ನೀವು ಕರ್ಕೊಂಡ್ ನಮ್ ದೋಸ್ತ್ರಿ, ಬಾಳ ಒಳ್ಳೆ ಮನುಷ್ಯ ರೀ.
ನಮಸ್ಕಾರ ಗೌಡ್ರ.
ಎಲ್ಲಿ ಹಿಡ್ಕೊಂಡ್ ಬಂದಿಲ್ಲ ಹಂಗ ಕೆಲಸ ಬೇಕನ್ನಾರ ಅಲ್ಲಿ ಇವ್ಗೇನ್ ಕೆಲಸ ಮಾಡಕ್ ಬರತ್ ನಿಮ್ಗೆ?
ಏ ಸುಮ್ಮನೆ ಹಂಗ ಹಂಗ ಸೌಕರವ ಅವ ಪಿಕ್ಚರ್ ನೋಡಿ ಹೆಂಗ್ ಮಾಡ್ತಾನ್ರಿ ಅವ ಮಗ. ಏ ಸೀದಾ ಮಾಡಲಿ ಕೈ,
ಬಿಡಲೇ,
ಹೆಂಗ ಒಬ್ಬರ್ ಕೆಲಸ ಮಾಡಕ್ ಬರತ್ತ ಇಲ್ಲ ನಮ್ಗೆ?
ಸೀದಾ ಮಾಡಲಿ.
ನಾ ಬಗ್ಗಂಗಿಲ್ಲ ಅನ್ನೋದು ಗೊತ್ತೈತಿಲ್ಲ ನನಗ.
ಅವ ಬಗ್ಗಂಗಿಲ್ರಿ ಸೌಕರ.
ಏ ಮತ್ತೆ ಯಾವಾಗ ಬಗ್ಗಮ್ಲಿ ನೀನ?
ಇಲ್ರಿ, ಮೇವ್ ಹಾಕ ಮುಂದ ಬಗ್ತಾನೆ ತೋರಿ ಆಕಳಿಗೆ.
ಎಲ್ಲಿಂದ ಹಿಡ್ಕೊಂಡ್ ಬಂದಿಲ್ಲ ಇವನ?
ಏ ಸೀದಾ ಮಾಡಲಿ ಕೈ, ಒಳಗ್ ಹೋಗೋ ಮಟ.
ಹಾ ಆಯ್ತು ತೋರ್ಸೋಕಾರ.
ಅಲ್ಲೇ ಇದನ್ನ ಏರ್ಸಿದ್ರ ಅದನ್ನ ಇಳಿಸ್ತಾನ, ಅದನ್ನ ಇಳಿಸಿದ್ರ ಇದನ್ನ ಏರ್ಸ್ತಾನ.
ಏ ಸೀದಾ ಆಗಲಿ ಒಳಗ್ ಹೋಗು.
ಹಾ ಹಾ ಆಯ್ತು
ಅಲ್ಲಿ ಅವಾಗ ಆಕಳ ಚಂದಾಗಿ ಮೇಯ್ಸ್ಬೇಕ.
ನೋಡ್ರಿ, ಅವನು 3 ದಿನದಾಗ ರೊಂಡಿ ಬರ್ಬೇಕ ಹಂಗ ಹಂಗ ಮಾಡ್ತಾನೆ ಅವನು.
ವಂಡಿ ಬರ್ತಾವೋ ಕುಂಡಿ ಬರ್ತಾವೋ ನನಗ್ ಗೊತ್ತಿಲ್ಲ.
ಹಾ ನೋಡ್ರಿ ನೀವು.
ಹಾಲು ಮಾತ್ರ 1 ಲೀಟರ್ ಹೆಚ್ಚಿಗೆ ಆಗ್ಬೇಕ.
ಹಾ
ಆಯ್ತು ಗೌಡ್ರೆ, ಇವನ್ ಕರ್ಕೊಂಡೆಲ್ಲ ಚಲೋ ಇದು
ಹಾ ಬೇರೆ ಅವ್ ಹೇಳ್ಬೇಕ ನನಗ, ಏನ್ರಿ ಹೆಂಗ್ ಮೇಸಾತಿರಿ ಆಕಳ ಅನ್ಬೇಕ ಜಬದಿರಿ ನಿನಗ.
ಆಯ್ತು ತೋರಿ.
ಆಯ್ತು ಗೌಡ್ರ.
ಏನ್ ಮಾಡ್ತೀರ ಮಾಡ್ತಾವ, ಕರೆಕ್ಟಾಗಿ ಕೆಲಸ ಮಾಡಕ್ ಹೇಳವಂಗ.
ಹಾ ಗೌಡ್ರ.
ಈ ತರ ಸ್ಟೈಲ್ ಇಟ್ಟಿ
ಇಲ್ರಿ, ಆಕಳ ಮೇಯಿಸ್ತೇನ್ರಿ.
ಹೇಳವಂಗ, ಚಂದ ಮಾಡಕ್ ಹೇಳವಂಗ.
ಹಾ ಸುಗೌಡ್ರ.
ಏನ ಆ ಗೊಂದ್ಲ್ಯಾಗ ಕುಂದ್ರಬೇಡ.
ಗೌಡ್ರೆ,
ಆಯ್ತು ತೋರಿ ಮಾವ ಮಾಡ್ತಾನೆ.
ಹ
ಅಂದ್ರೆ
ಏನನ್ಲೇಮ ಏನ್ಲೇ
ಅಲ್
ಏ ಗೌಡ್ರ ಗೌಡ್ರ ಅಂದಾರಿ.
ನಮ್ಮ ಮಾವ ನಿಮ್ ಮಂಗದಾನ್ರಿ, ಅದಕ್ಕಂದೇರಿ ಗೌಡ್ರ.
ಏ ಮಾವನ
ಎಲ್ಲರಿಗೂ ಮಾವ ಅನ್ಕೊಂಡ್ ಹೊಂಟ ಬಿಡ ಅವನ.
ಇಲ್ರಿ ಬಾ ಪಾಪ ನಾನು. ಇಲ್ರಿ ಇಲ್ರಿ
ಏ ಮನುಷ್ಯ ಸರಿ ಇಲ್ಲಿ ಬಂದೂಕ್ ಐತೆ ಅವಂದು.
ಹೇಳಲಿ, ನಮ್ಮ ಮಾವ ಹಂಗ ಇಲ್ಲ ಹೇಳನಿ, ತಿಳಿಸಿ ಹೇಳ್ರಿ ಪಾ.
ಏ ಅವಂದು ಬಂದೂಕ್ ಐತ್ಲಿಪ್ಪ.
ಹಾ ಆಯ್ತು
ಚಂದ ಹೇಳ ನನ್ನ ಬಗ್ಗೆ ಅವಂಗ.
ಏ ಏ ಏ ಗೌಡ್ರೆ,
ಈ ತರ ಮಾಡ್ಕೊಂತ ನಿಂತ್ರ ನಡಂಗಿಲ್ಲ ಇಲ್ಲಿ.
ಆಯ್ತು ತೋರಿ.
ಗುದ್ದಿನ ಅಂದ್ರ ನೋಡ
ಏ ದೇ ಹೊಡ್ಯಾಕ್ ಬರ್ತಾರ ಇಲ್ಲಿ ಗೌಡ್ರಿ ಇವ್ರಿ.
ಇಲ್ಲ ಒಳಗ್ ನಡಿ, ಒಳಗ್ ನಡಿ.
ಆಯ್ತು.
ನೋಡ ಹೆಂಗ ಹೊಕ್ಕನವ,
ಇಲ್ಲ
ಇಡಕ್ ಹಾದಿರ್ತಾರಲ್ಲ ಹೆಂಗ ಹೊಕ್ಕನವ.
ಇಲ್ಲ ಇಲ್ಲ ಗೌಡ್ರ, ಅವ್ನ್ ಗೊತ್ತಾವಲ್ರಿ.
ಆಯ್ತ ಬಾಲಿಲಿ. ಮತ್ ನಾ ಹೇಳಿದ್ನಿಲ್ಲ, ಅದನ್ನ ಏನ್ ಮಾಡಿದ್ದಿ?
ಮಾಡ್ದಂಗ ಗೌಡ್ರ, ನೀನ್ ಹೋಗಿದ್ರು ಕಾಣ್ಲಿಲ್ರಪ್ಪ ಆಕಿ ಹೊರಗ. ಏ ಇವತ್ತು ಹೊಕ್ಕಂಡ್ರಿ ಇವತ್ತು
ಏನ್ರ ಮಾಡ್ಲಿ, ಭಾಳ ದಿನ ಆಗಿತ್ಲಿ ಬ್ಯಾಸರಾಗಿ.
ಮಾಡ್ದಂಗ ಗೌಡ್ರ.
ಒಂಥರ ಕಣ್ ಮುಂದ ಬಂದಂಗ ಆಗತ್ತಾಳ.
ಹೌದ್ರಿ?
ಹ್ಮ್.
ಇಲ್ಲ, ಇವತ್ತು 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 ಹೊಕ್ಕನ್ ಗೌಡ್ರ.
ನೋಡ್ರಿ.
ಏನ ನಿನ್ನ ಮದುವೆ ಮಾಡುದನೆ ನಂಗೆ ಕಾಳಜಿ ಬಿಡ, ಆದ್ರೆ ಆಕಿ ನನಗೆ ಬೇಕು.
ಆಯ್ತು.
ಅಷ್ಟ.
ಗೌಡ್ರೆ, ಅವಂಗೆಲ್ಲ ಕೆಲಸ ಹೇಳಿ ಅವ್ನ್ ಮಾಡಕ್ ಹಚ್ಚಿ ನಾ ಆಕಿ ಕಡೆ ಹೊಕ್ಕನಿ.
ನಾ ಈಗ ತೋಟದ ಮನೆಗೆ ಹೋಗ್ಲ್ಯಾ?
ಇಲ್ಲ, ನಾ ಹೇಳ್ತೇನೆ ಗೌಡ್ರೆ, ಅವಾಗ ಹೋಗೋಣ. ಯಾರು ಇಲ್ಲದ್ ನೋಡಿ ಹೇಳ್ತೇನ್ರಿ. ಎಲ್ಲಿ ಮಂದ್ಯಾಗ ನಿಮ್ಮದು ಮರ್ಯಾದೆ ಐತಿ, ಒಂದು ಮರ್ಯಾದೆ.
ನನಗೊಂಥರ ಆದತ್ಲಿ ಈಗ.
ಮನ್ಯಾಗ ತಂಗಿ ಅದು ಐತ್ರಿ, ಅದಕ್ಕೆ ಗೊತ್ತಾಗಬಾರ್ದು. ಹಿಂಗಾಗಿ ಯಾರಿಗ್ ಗೊತ್ತಾಗದಂಗ ಹೋಗೋಣ್ರಿ ಗೌಡ್ರೆ.
ಹಂಗಂತೀಯ?
ಇನ್ನೂ ಆಕೆ ಒಪ್ಕೊಂಡಿಲ್ಲ, ಆಕಿನ ಒಪ್ಪಿಸ್ತಾನಕೇನು ಹೋಗಿ ಇವತ್ತು.
ಲಕ್ಷ ಹೋಗ್ಲಿ, ಲಕ್ಷ ಬರ್ಲಿ.
ಹಾ, ಅವ್ ಎಲ್ಲಿ ಅವ್ರಿ ಅವ್ ಲಕ್ಷ ಲಕ್ಷ.
ಹ್ಮ್.
ಆಯ್ತಾಯ್ತು.
ಅರ್ಥ ಮಾಡ್ಕೊಲಿ ಹೋಗ.